ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕನಸಿನಲ್ಲಿ ಕೀಟಗಳು ಕಾಣಿಸಿಕೊಂಡರೆ ಅನಾರೋಗ್ಯ ತಪ್ಪಿದ್ದಲ್ಲ ಎನ್ನುತ್ತೆ ಸ್ವಪ್ನಶಾಸ್ತ್ರ. ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಆದಷ್ಟು share ಮಾಡಿ ಪ್ರೋತ್ಸಾಹಿಸಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಬರೆದು ಕಳಿಸಿ ಸಮಸ್ಯೆನ, ಜೊತೆಗೆ ರಾಶಿ ನಕ್ಷತ್ರ ಕಳುಹಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿಲ್ಲ ಅಂಥವ್ರು ಕೂಡ ಕೇಳಬಹುದು. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವತಾ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸಿನಲ್ಲಿ ಕೀಟಗಳು ಕಾಣಿಸಿಕೊಳ್ಳುವುದು ಬಲು ಅಪರೂಪ. ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಈ ಕನಸುಗಳು ಬಿದ್ದರೆ ಅವುಗಳ ಅರ್ಥ ಏನು ಗೊತ್ತೇ? ಕನಸಿನಲ್ಲಿ ಕೀಟಗಳು ಕಾಣಿಸಿಕೊಂಡರೆ ಅದು ಶುಭ ಶಕುನವೇ ಅಥವಾ ಅಶುಭವೇ? ಅಂದರೆ ಪ್ರತಿಯೊಬ್ಬರಿಗೂ ಕನಸು ಈ ಥರ ಬೀಳಬೇಕು ಆ ಥರ ಬೀಳಬೇಕು ಅನ್ನೋದು ಏನೂ ಇಲ್ಲ ನಿಯಮ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕನಸು, ವಿಚಿತ್ರ ವಿಚಿತ್ರ ಕನಸುಗಳು ಬೀಳುವಂಥದ್ದು. ಆದರೆ ಕೆಲವರಿಗೆ ಮಾರನೇ ದಿವಸ ಅದು ಮರೆತು ಹೋಗಿರುತ್ತೆ, ಇನ್ನು ಕೆಲವರಿಗೆ ಅದೇ ಇರುತ್ತೆ, ಯಾಕಾಗಿ ಬಿತ್ತು ಯಾಕಾಗಿ ಬಿತ್ತು ಆ ಥರ ಕನಸು ಅಂತ. ಅದಕ್ಕೆ ನಾನು ತುಂಬ ಒಂದು ಕನಸಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಇದರಲ್ಲಿ ಹಾಕಿದ್ದೇನೆ. ತುಂಬ ಇದೆ, ನೋಡ್ಬೋದು ನೀವು. ಕನಸಿನಲ್ಲಿ ಹೆಚ್ಚಿನ ಜನರು ಕೆಲವೊಂದು ವಸ್ತುಗಳನ್ನು ನೋಡುವಂಥದ್ದು. ಅಂಥ ವಿಚಿತ್ರ ಕನಸುಗಳು ಬಿದ್ದಾಗಲೆಲ್ಲ ನಾವು ಅದರ ಬಗ್ಗೆ ಇನ್ನೊಬ್ಬರೊಂದಿಗೆ ಚರ್ಚೆ ಮಾಡುವಂಥದ್ದು ಅಥವಾ ಅದರ ಬಗ್ಗೆ ತುಂಬ ಯೋಚಿಸ್ತೇವೆ, ಯಾಕೆ ಬಿತ್ತು ಅಂತ. ಸ್ವಪ್ನಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕನಸುಗಳು ವಿಭಿನ್ನ ಅರ್ಥವನ್ನು ಹೊಂದಿರುವಂಥದ್ದು. ಕನಸುಗಳು ಭವಿಷ್ಯದ ಘಟನೆಗಳ ಬಗ್ಗೆ ಸುಳಿವುಗಳನ್ನು ನೀಡುವಂಥದ್ದು. ಹಾಗೆಯೇ ನೀವು ಯಾವುದೇ ಕನಸನ್ನು ವಿನಃ ಕಾರಣ ನಿರ್ಲಕ್ಷಿಸಬಾರ್ದು. ನಿಮ್ಮ ಕನಸಿನಲ್ಲಿ ಕೀಟಗಳು ಕಾಣಿಸಿಕೊಂಡ್ರೆ ಅದರ ಅರ್ಥ ಏನು ಅನ್ನೋದನ್ನು ನೋಡೋಣ. ಆ ಕೀಟ ಈ ಕೀಟನ ಪ್ರತಿಯೊಂದು ಕೀಟ ಜಾತಿಗೆ ಸೇರಿದಂಥದ್ದು ಏನಾದರೂ ಕನಸಿನಲ್ಲಿ ಕಂಡರೆ ಅದರ ಅರ್ಥ ಏನು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಹೋಗ್ತೇನೆ. ಅನಾರೋಗ್ಯದ ಸಂಕೇತ. ಸ್ವಪ್ನಶಾಸ್ತ್ರದ ಪ್ರಕಾರ ಹೆಚ್ಚಿನ ಸಂದರ್ಭಗಳಲ್ಲಿ ನಾವು ಕೀಟಗಳನ್ನು ನಮ್ಮ ಕನಸಿನಲ್ಲಿ ನೋಡುವಂಥದ್ದು. ಈ ಕನಸುಗಳು ನಮಗೆ ನಕಾರಾತ್ಮಕತೆಯನ್ನು ಸೂಚಿಸುವಂಥದ್ದು. ಕನಸಿನಲ್ಲಿ ಕೀಟಗಳನ್ನು ನೋಡುವುದು ದೌರ್ಬಲ್ಯದ ಸಂಕೇತ. ಒಬ್ಬ ವ್ಯಕ್ತಿಯು ಕನಸಿನಲ್ಲಿ ಕೀಟಗಳನ್ನು ಪದೇ ಪದೇ ನೋಡ್ತಾ ಇದ್ದರೆ ಆ ವ್ಯಕ್ತಿ ತನ್ನನ್ನು ತಾನೇ ನಂಬುವುದಿಲ್ಲ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಕೀಟಗಳನ್ನು ನೋಡುವುದು ಮುಂದಿನ ದಿನಗಳಲ್ಲಿ ನೀವು ಆರೋಗ್ಯಕ್ಕೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು ಅಂತ ಸಂಕೇತ. ಅಂದರೆ ನಾಳೆನೇ, ಇವತ್ತು ಕನಸು ಬಿತ್ತು ನಾಳೆನೇ ಆಗುತ್ತೆ ಅಂತಲ್ಲ, ಮುಂದೆ ಅದು ಮುನ್ಸೂಚನೆ ಕೊಡುವಂಥದ್ದು. ಅದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ಕನಸು ಕಾಣ್ತೇವೆ ನೋಡಿ, ಅದು ಒಳ್ಳೆಯದು ಕೆಟ್ಟದು ಅದು ಖಂಡಿತ ಆಗುವಂಥದ್ದು ಅಂತ ಒಂದು ಸ್ವಪ್ನಶಾಸ್ತ್ರದಲ್ಲಿ ಅದರ ಬಗ್ಗೆ ಉಲ್ಲೇಖ ಇರುವಂಥದ್ದು. ಹಾಗೆಯೇ ಹೊಸ ವ್ಯಕ್ತಿಯ ಪರಿಚಯ. ಆದಾಗ್ಯೂ ಕನಸಿನಲ್ಲಿ ಕೀಟಗಳನ್ನು ನೋಡುವುದು ಅನೇಕ ರೀತಿಯ ಇತರೆ ಅರ್ಥಗಳನ್ನು ಕೂಡ ನೀಡುವಂಥದ್ದು. ಅನೇಕ ಸಂದರ್ಭಗಳಲ್ಲಿ ಅವು ಸಕಾರಾತ್ಮಕ ಅರ್ಥವನ್ನು ಕೂಡ ಹೊಂದಿವೆ. ಯಾರಾದರೂ ಕನಸಿನಲ್ಲಿ ಹುಳುವನ್ನು ನೋಡಿದರೆ ನಿಮ್ಮ ಸ್ನೇಹಿತರು ನಿಮಗೆ ಸಹಾಯ ಮಾಡ್ತಾರೆ ಎಂದು ಅರ್ಥ. ನೀವು ನಿರೀಕ್ಷಿಸದಿದ್ದರೂ ಸಹ ಅವರು ನಿಮಗೆ ಸಹಕಾರವನ್ನು ನೀಡ್ತಾರೆ. ಅಲ್ಲದೆ ಈ ಕನಸು ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಹೊಸ ವ್ಯಕ್ತಿಯನ್ನು ಭೇಟಿಯಾಗುವ ಸಂಕೇತ ಕೂಡ ನೀಡುತ್ತೆ. ಹಾಗೆಯೇ ಹಾನಿಯಾಗುವ ಸೂಚನೆ.
ಯಾರಾದರೂ ಕನಸಿನಲ್ಲಿ ತನ್ನ ಆಹಾರದೊಳಗೆ ಕೀಟಗಳನ್ನು ನೋಡಿದರೆ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಸಹೋದ್ಯೋಗಿಗಳಲ್ಲಿ ಒಬ್ಬರು ನಿಮ್ಮ ಬಗ್ಗೆ ಅಸೂಯೆ ಪಡಬಹುದು ಎಂದು ಅರ್ಥ. ನಿಮ್ಮ ಕೆಲಸದಲ್ಲಿ ನೀವು ಸಾಕಷ್ಟು ಯಶಸ್ಸನ್ನು ಸಹ ಪಡೆಯುವಂಥದ್ದು ಎಂಬುದನ್ನು ಕೂಡ ಈ ಕನಸು ಹೇಳುತ್ತೆ. ಅಲ್ಲದೆ ಈ ಕನಸು ಯಾರಾದರೂ ನಿಮಗೆ ಹಾನಿ ಮಾಡಬಹುದು ಅನ್ನೋದರ ಕೂಡ ಸಂಕೇತವಾಗಿದೆ. ಹಾಗೆಯೇ ಯಶಸ್ಸಿನ ಸಂಕೇತ. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಕನಸಿನಲ್ಲಿ ಕೀಟಗಳನ್ನು ತಿನ್ನುವುದನ್ನು ಏನಾದರೂ ಕಂಡುಕೊಂಡರೆ ಭವಿಷ್ಯದಲ್ಲಿ ನೀವು ಬಹಳಷ್ಟು ಯಶಸ್ಸನ್ನು ಪಡೆಯಲಿದ್ದೀರಿ ಎಂಬುದರ ಅರ್ಥವಾಗಿದೆ. ಆದ್ದರಿಂದ ನೀವು ಅಂತಹ ಕನಸುಗಳನ್ನು ಕಂಡಾಗ ಅದರ ಬಗ್ಗೆ ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ಈ ಕನಸುಗಳು ಬಿದ್ದಾಗ ನೀವು ಬಹಳಷ್ಟು ಸಂತೋಷವನ್ನು ಕೂಡ ಅನುಭವಿಸುವಿರಿ. ಅಂದರೆ ಈ ಥರ ಕನಸುಗಳು ಬಿದ್ದಾಗ ನಾವು ಯಾಕೆ ಬೀಳುತ್ತೆ ಅಂತ ನಾವು ಅಂದ್ಕೊಂಡ್ರೆ, ಈ ಥರದ್ದೆಲ್ಲ ನಾನು ವೀಡಿಯೋವನ್ನು ತುಂಬ ಹಾಕಿದ್ದೇನೆ. ಸ್ವಪ್ನಶಾಸ್ತ್ರದಲ್ಲಿ ಈ ಥರ ಕನಸಿನಲ್ಲಿ ಕಂಡ್ರೆ ಏನು ಅರ್ಥ, ಆ ಥರ ಪ್ರತಿಯೊಂದು ಆಲ್ಮೋಸ್ಟ್ ಒಂದು ತುಂಬಾ ಹಾಕಿದ್ದೇನೆ, ಎಷ್ಟು ಅಂತ ಇಲ್ಲ ಅಷ್ಟು ಹಾಕಿದ್ದೇನೆ. ನೀವು ಚೆಕ್ ಮಾಡ್ಬೋದು. ನಿಮ್ಗೆ ಏನಾದರೂ ಅದರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ಯಾವ ಥರ ಆ ಥರ ಕನಸುಗಳು ಬಿದ್ದರೆ ಯಾಕೆ ಬೀಳುತ್ತೆ ಅನ್ನೋದ ಒಂದು ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೆ ನಾನು ಹಾಕ್ತಾ ಇರ್ತೇನೆ ಪದೇ ಪದೇ. ಹಾಗೆಯೇ ಕೀಟಗಳು ಕನಸಿನಲ್ಲಿ ಕಾಣಿಸಿಕೊಳ್ಳುವುದರಿಂದ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಎರಡೂ ರೀತಿಯ ಫಲಗಳನ್ನು ನೀವು ಪಡೆಯಬಹುದು. ಕನಸಿನಲ್ಲಿ ಕೀಟಗಳನ್ನು ನೋಡಿದರೆ ಅದು ಅನೇಕ ಬಾರಿ ಎಚ್ಚರಿಕೆಯ ಕೂಡ ಸಂಕೇತವಾಗಿರುತ್ತೆ. ಅದು ಎಚ್ಚರಿಸುತ್ತೆ ನಮ್ಮನ್ನು. ಅದನ್ನು ಅಷ್ಟು ಸುಲಭವಾಗಿ ನಾವು ಕೆಲವೊಂದು ಕನಸುಗಳನ್ನು ನಾವು ಅಷ್ಟು ಸುಲಭವಾಗಿ ತಗೊಳ್ಳಿಕ್ಕೆ ಆಗೋದಿಲ್ಲ. ಕೆಲವೊಂದು ಮರೆತು ಹೋಗುತ್ತೆ, ಇನ್ನು ಕೆಲವು ಜಾಸ್ತಿಯಾಗಿ ನೆನಪಲ್ಲೇ ಇರುತ್ತೆ ಅಲ್ವ. ಮಾರನೇ ದಿವಸ ನಾವು ಅದರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಬೇರೊಬ್ಬರ ಹತ್ರ ಹೇಳ್ಕೊಂಡೆಲ್ಲ ಇರ್ತೇವೆ. ಆದ್ದರಿಂದ ಇಂಥ ಕನಸುಗಳು ಬಿದ್ದಾಗ ಅದನ್ನು ನಿರ್ಲಕ್ಷಿಸದೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ಏಕೆಂದರೆ ಮುಂದೆ ಬರುವಂಥ ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಅದು ಒಳ್ಳೆಯದೇ ಆಗಿರ್ಬೋದು. ಅದಕ್ಕೆ ಅದು ಏನು ಅದನ್ನು ನಾವು ಅದರ ಬಗ್ಗೆ ಆದಷ್ಟು ಜಾಗರೂಕರಾಗಿರಬೇಕು ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.